ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಮಸಾಲ ಇಡ್ಲಿನ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಮಾಮೂಲಿ ಇಡ್ಲಿ ತಿನ್ನೋದಕ್ಕಿಂತ ಮಸಾಲ ಇಡ್ಲಿ ತಿನ್ನೋದಕ್ಕೆ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ನಾನು ಯಾವಾಗಲೂ ಮಾಡೋದೇ ಮಸಾಲ ಇಡ್ಲಿನೇ. ಅದ್ರ ಜೊತೆಗೆ ಮಾಮೂಲಿ ಚಟ್ನಿ ಸಾಂಬಾರಿಗಿಂತ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಈರುಳ್ಳಿ ಚಟ್ನಿನ ಮಾಡ್ತಾಯಿದ್ದೀನಿ. ಅದೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಮಸಾಲ ಇಡ್ಲಿಗೆ. ಮಸಾಲ ಇಡ್ಲಿ ಆಗಿರೋದ್ರಿಂದ ಚಟ್ನಿ ಸಾಂಬಾರಿಗಿಂತ ಈ ರೀತಿ ಚಟ್ನಿಗಳು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ನಾನು ಇವತ್ತೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಡೀಪ್ ನೆಕ್ಕು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ಕು. ಅದನ್ನು ಯಾವ ರೀತಿ ಅಳತೆ ಹಾಕ್ಕೊಂಡು ಬ್ಲೌಸ್ ಕಟ್ ಮಾಡ್ತೀನಿ ಅನ್ನೋದನ್ನು ಪರ್ಫೆಕ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಇದ್ದಾಗ ಐದೂವರೆ ಆಗಿತ್ತು. ಇಡ್ಲಿ ಅಲ್ವಾ, ಚಟ್ನಿ ಎಲ್ಲ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದೆ. ಹಿಟ್ಟಂತೂ ತುಂಬಾ ಚೆನ್ನಾಗಿ ನೆನ್ಕೊಂಡಿತ್ತು. ನಾನು ನಾನು ಇಡ್ಲಿ ಮಾಡೋದಕ್ಕೆ ರವೆನ ಅಂಗಡೀಲಿ ತರ್ಸೋಕೆ ಹೋಗಲ್ಲ, ಮನೇಲೇ ಮಾಡ್ಕೋತೀನಿ. ಅಕ್ಕಿನೇ ತೊಳೆದು ಇಟ್ಕೊಂಡಿರ್ತೀನಿ, ಬೇಕಂದಾಗ ಮಿಕ್ಸಿ ಮಾಡಿಕೊಂಡು ರವೆನ ಮಾಡ್ಕೋತೀನಿ. ನೆನ್ನೆ ಸ್ವಲ್ಪ ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೆ. ನೈಟು ಅನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡಿ ಎರಡೆಲ್ಲದನ್ನು ಮಿಕ್ಸ್ ಮಾಡಿ ರವೆನ ಕಲಸಿ ಇಟ್ಟಿದ್ದೆ. ಉಪ್ಪಾಕಿಟ್ಟಿರೋದ್ರಿಂದ ಹಿಟ್ಟು ಚೆನ್ನಾಗಿಯೇ ನೆನ್ಕೊಂಡಿತ್ತು. ಬೆಳಗ್ಗೆ ಅದಕ್ಕೆ ಮಸಾಲೆ ಇಡ್ಲಿ ಮಾಡೋದಕ್ಕೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಕಟ್ ಮಾಡ್ಕೋತಿದ್ದೀನಿ. ಇವನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತು ನೆನೆಯೋದು ಏನು ಬೇಕಾಗಿರಲ್ಲ. ನಾನಿಲ್ಲಿ ಇಡ್ಲಿ ಹಿಟ್ಟಿಗೆ ಕಟ್ ಮಾಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ನಿಮಗೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಇಷ್ಟನ್ನೆಲ್ಲ ಹಾಕಿ ನೀಟಾಗಿ ಕಲಸಿ ಇಡ್ಲಿ ಮಾಡೋದಕ್ಕೆ ನೀರನ್ನ ಕಾಯೋದಕ್ಕಿಟ್ಟು ಆ ನೀರು ಕಾಯೋ ತನಕ ಹಿಟ್ಟು ನೆನ್ ಹಿಟ್ಟಿನೊಳಗೆ ಇವೆಲ್ಲ ನೆನ್ಕೊಂಡ್ರೆ ಸಾಕು. ತುಂಬ ಹೊತ್ತು ನೆನೆಯೋದು ಏನು ಬೇಕಾಗಿರಲ್ಲ. ಮಾಮೂಲಿ ಇಡ್ಲಿ ಮಾಡೋದಕ್ಕಿಂತ ಈ ರೀತಿ ಎಲ್ಲ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿದು ಟೇಸ್ಟು. ನನಗೂ ಅಷ್ಟೇ ಮಾಮೂಲಿ ಇಡ್ಲಿ ತಿನ್ನಬೇಕಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಮಸಾಲೆ ಇಡ್ಲಿ ಆಗಿರೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ನೀರು ಕಾಯೋದ್ರೊಳಗೆ ಈರುಳ್ಳಿ ಚಟ್ನಿನ ಮಾಡ್ಕೊಳ್ಳೋದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ದಪ್ಪ ಈರುಳ್ಳಿನ ತೊಗೊಂಡಿದ್ದೀನಿ ಮತ್ತು ಒಂದು ಏಳು ಎಂಟಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮಸಾಲೆ ಇಡ್ಲಿ ಆಗಿರೋದ್ರಿಂದ ಮಾಮೂಲಿ ಚಟ್ನಿ ಪಲ್ಯಗಳು ಚೆನ್ನಾಗಿರಲ್ಲ. ಸೊ ಈ ರೀತಿ ಏನಾದರೂ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಗನಿಗೆ ಬಾಕ್ಸ್ ಹಾಕ್ಕೊಡೋದ್ರಿಂದ ಸಾಂಬಾರು ಏನೇ ಏನೇ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿದ್ರು ಸಾಂಬಾರು ಲೀಕೇಜ್ ಆಗುತ್ತೆ ಮತ್ತು ಮಧ್ಯಾಹ್ನ ಅಷ್ಟರಲ್ಲಿ ಒಂಥರ ಆಗಿರುತ್ತೆ ಸಾಂಬಾರೆಲ್ಲ. ಹಾಗಾಗಿ ಈ ಥರ ಚಟ್ನಿಗಳಾದರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಟ್ನಿನ ಮಾಡ್ಕೋತಿದ್ದೀನಿ. ಅಷ್ಟರಲ್ಲೇ ನೀರು ಕಾದಿತ್ತು, ಹಾಗಾಗಿ ಇಡ್ಲಿ ಬಟ್ಲಿಗೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಇಡ್ಲಿನ ಹಾಕ್ಕೋತಿದ್ದೀನಿ. ಇಡ್ಲಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತವೆ.
ನಾನಿಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದು ಅಷ್ಟೇ, ತುಂಬ ಹೊತ್ತು ಏನು ಬಿಟ್ಟಿರಲಿಲ್ಲ. ನಾನಿಲ್ಲಿ ಒಂದು ಪಾವ್ನಷ್ಟು ಇಡ್ಲಿ ರವೆನ ತಗೊಂಡಿದ್ದೀನಿ. ಹಾಗಾಗಿ ಒಂದು ಬಟ್ಲಿಗೆ ಒಂದು ಸಲ ಎಲ್ಲದಕ್ಕೂ ಹಾಕಿಟ್ಕೊಂಡ್ರೆ ಸಾಕು, ಒಂದು ಸಲ ಟಿಫಿನಿಗೆ ಆಗೋವಷ್ಟು ಇಡ್ಲಿ ರೆಡಿ ಆಗ್ತವೆ ಒಂದು ಪಾವು ರವೆನಲ್ಲಿ. ಇಡ್ಲಿನ ಬೇಯೋಕ್ಕಿಟ್ಟು ಕಡಿಮೆ ಊರಿನಲ್ಲಿ ಈಗ ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಒಂದು ಏಳೆಂಟಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಇಂಚಿನಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಒಂದು ಐದಾರು ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ಮಾಮೂಲಿ ಕಾಯಿ ಚಟ್ನಿ ಆದರೆ ಬೇಗನೆ ಹೋಗ್ಬಿಡುತ್ತೆ. ಈ ಚಟ್ನಿ ಆದರೆ ಮಧ್ಯಾಹ್ನ ಆದ್ರೂ ಏನೂ ಆಗಲ್ಲ. ಸೊ ಬಾಕ್ಸಿಗೆಲ್ಲ ಹಾಕೋದಕ್ಕೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಇದಕ್ಕೆ ಯಾವುದೇ ಕಾಯಿನ ಹಾಕೋದಿಲ್ಲ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಬಟ್ಲಷ್ಟು ಕಡಲೆನ ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಫ್ರೈ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿನ ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಯಾವುದೇ ಕಾಯಿನ ಬಳಸುತ್ತಾ ಇಲ್ಲ, ಹಾಗಾಗಿ ಚಟ್ನಿನೂ ಚೆನ್ನಾಗಿರುತ್ತೆ, ಬೇಗ ಹಾಳಾಗಲ್ಲ. ಸೊ ಚಟ್ನಿ ಮಿಕ್ಸಿ ಮಾಡ್ಕೊಂಡ್ಮೇಲೆ ಅದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಉದ್ದಿನಬೇಳೆ ಮತ್ತು ಸಾಸಿವೆನ ಹಾಕಿ ಸಿಡಿಸಿ ಈ ಚಟ್ನಿ ಒಳಗೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಈರುಳ್ಳಿ ಚಟ್ನಿ ರೆಡಿಯಾಗುತ್ತೆ. ಮಾಮೂಲಿ ಕಾಯಿ ಚಟ್ನಿಗಿಂತ ಇದ್ರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಮಸಾಲ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ, ಖಂಡಿತವಾಗಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಇದೇ ಇಷ್ಟ, ಎಲ್ರಿಗಿಂತ ನನಗೂ ಈ ಥರ ಇಡ್ಲಿನೇ ಇಷ್ಟ. ಮಾಮೂಲಿ ಇಡ್ಲಿ ತಿನ್ನೋದಕ್ಕಿಂತ ಈ ಥರ ಇಡ್ಲಿನೇ ಚೆನ್ನಾಗಿರುತ್ತೆ. ಅದ್ರ ಜೊತೆ ಈರುಳ್ಳಿ ಚಟ್ನಿ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಇಡ್ಲಿನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನು ಮಾರ್ನಿಂಗ್ ಟಿಫನೆಲ್ಲ ಮುಗಿಸಿ ಮಗನಿಗೆ ಬಾಕ್ಸ್ಗೆಲ್ಲ ಹಾಕಿ ಇವತ್ತೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಫ್ರಂಟು ಡೀಪ್ ನೆಕ್ಕು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ ಅಂತ ಈ ಥರ ಬ್ಲೌಸು ಇವಾಗೆಲ್ಲ ಟ್ರೆಂಡಿಂಗ್ ಇರೋದೇ ಈ ಥರ ಬ್ಲೌಸು. ಈ ಥರ ಬ್ಲೌಸ್ದು ಒಂದು ಯೂಸ್ಫುಲ್ ಏನಪ್ಪ ಅಂತಂದರೆ, ಇದು ಕಂಕಳ ಹತ್ರ ಎಲ್ಲ ಲೂಸ್ ಬರಲ್ಲ, ಭುಜ ಜಾರಲ್ಲ, ಪರ್ಫೆಕ್ಟಾಗಿ ಕೂರ್ತವೆ ಈ ಥರ ಬ್ಲೌಸು. ಸೊ ನಾನು ವೈಟ್ ಕಲರ್ದು ಒಂದು ಬ್ಲೌಸ್ ಪೀಸ್ ತಂದಿದ್ದೆ. ಸೊ ಅದರದ್ದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಳತೆಗೆ ಹಾಕ್ಕೋತಾ ಇದ್ದೀನಿ. ಬ್ಲೌಸು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಾನಿಲ್ಲಿ ಕಾಟನ್ ಲೈನಿಂಗ್ನ ತಂದಿಲ್ಲ, ಪಾಲಿಸ್ಟರ್ ಫ್ಯಾಬ್ರಿಕ್ನ ತಂದಿದ್ದೀನಿ. ಟ್ರಾನ್ಸ್ಪರೆಂಟ್ ಇದ್ದವಕ್ಕೆಲ್ಲ ಎಲ್ಲ ಕಾಟನ್ನು ಹಾಕಿದ್ರೆ ಸ್ವಲ್ಪ ದಿನ ಹೋದ್ಮೇಲೆ ಇನ್ನೂ ತೆಳುವಾಗ್ಬಿಡುತ್ತೆ. ಕಾಟನ್ ಒಂದು ತೆಳುವಾಗ್ತಾವಲ್ವ, ಸೊ ಒಳಗಡೆ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಪಾಲಿಸ್ಟರ್ನೇ ತಗೊಬಂದಿದ್ದೀನಿ. ಅದನ್ನು ಅಷ್ಟೇ ಮಾಮೂಲಿ ಒಂದು ಮೀಟರ್ ತಗೊಬಂದಿದ್ದೀನಿ. ನಾನಿಲ್ಲಿ ನನ್ನ ಅಳತೆಗೆ ಬ್ಲೌಸ್ನ ಕಟ್ ಮಾಡ್ತಿರೋದ್ರಿಂದ ನನ್ನ ಅಳತೆ ಬಂದುಬಿಟ್ಟು ಮಾಮೂಲಿ ನಂದು ಕುತ್ತಿಗೆ ಅಗಲ ಬಂದು ಎರಡೂವರೆ, ಬಟ್ ನಾನಿಲ್ಲಿ ಫ್ರಂಟ್ ಡೀಪ್ ನೆಕ್ ಮತ್ತು ಬ್ಯಾಕ್ ಬೋಟ್ ನೆಕ್ ಬರೋದ್ರಿಂದ ಕುತ್ತಿಗೆ ಅಗಲನ ನಾಲ್ಕು ತಗೊಂಡಿದ್ದೀನಿ. ನಾಲ್ಕು ಇಲ್ಲ ನಾಲ್ಕು ಕಾಲಾದ್ರೂ ಸಾಕಾಗುತ್ತೆ. ಮತ್ತು ಭುಜನ ಮಾಮೂಲಿಯಾಗಿ ಮೂರು ಕಾಲನ್ನ ತೊಗೊಂಡಿದ್ದೀನಿ. ಮತ್ತು ಫ್ರಂಟ್ ಡೀಪ್ನ ಮಾಮೂಲಿ ಡೀಪ್ಗಿಂತ ಒಂದು ಸ್ವಲ್ಪ ಒಂದು ಅರ್ಧ ಸೆಂಟಿಮೀಟರ್ ಕಡಿಮೆನೇ ಇಡಬೇಕು, ಏಕೆಂದರೆ ಕುತ್ತಿಗೆ ಅಗಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ಇಡಬೇಕು. ನಾನಿಲ್ಲಿ ಕುತ್ತಿಗೆ ಮುಂಭಾಗ ನಂದು ಆರು ಇರುತ್ತೆ ಮಾಮೂಲಿ ಬ್ಲೌಸ್ಗೆ, ನಾನಿಲ್ಲಿ ಐದೂವರೆ ತೊಗೊಂಡಿದ್ದೀನಿ. ಮತ್ತು ಕಂಕುಳ ಶೇಪ್ನೂ ಅಷ್ಟೇ ಮಾಮೂಲಿ ನಾನು ಐದು ತೊಗೋತೀನಿ, ಕಂಕುಳ ಶೇಪ್ನ ಐದೂವರೆ ತೊಗೊಂಡಿದ್ದೀನಿ. ಏಕೆಂದರೆ ಬ್ಯಾಕ್ ಬೋಟ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಹಿಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಕಂಕುಳನ ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು. ಸೊ ಐದೂವರೆನ ತಗೊಂಡಿದ್ದೀನಿ ಕಂಕುಳನ. ಮತ್ತು ಒಂದು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಬಿಟ್ಟು ಶೇಪ್ ಹಾಕ್ಬಿಟ್ಟು ಕಂಕುಳದ ಶೇಪು. ಮತ್ತು ಇಲ್ಲಿ ಪಟ್ಟಿಗೆ ನಾಲ್ಕು ಮೂರನ್ನ ತಗೊಂಡಿದ್ದೀನಿ. ಹಾಗೆಯೇ ಡಾಟ್ಸ್ಗೆ ಮೂರು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿ ಅಲ್ಲಿಂದ ಒಂದೊಂದು ಸೆಂಟಿಮೀಟರ್ಗೆ ಪಾಯಿಂಟ್ ಮಾಡಿ ಡಾಟ್ ಶೇಪ್ನ ಹಾಕ್ಕೋತಾ ಇದ್ದೀನಿ. ಇತ್ತೀಚೆಗೆ ಎಲ್ಲ ಬ್ಲೌಸ್ನ ಇದೇ ಥರನೇ ಹೊಲ್ಕೋತಾ ಇರೋದು, ಏಕೆಂದರೆ ಈ ಥರದ್ದು ಬ್ಲೌಸ್ಗಳು ಪರ್ಫೆಕ್ಟಾಗಿ ಕೂರ್ತವೆ ಅಂದ್ಬಿಟ್ಟು. ಫ್ರಂಟು ಬೋಟ್ ನೆಕ್ ಆದರೆ ಬ್ಯಾಕ್ ಹುಕ್ ಆಗಿರುತ್ತೆ, ಸೊ ಹಾಕ್ಕೊಳ್ಳೋದಕ್ಕೆಲ್ಲ ಹಿಂಸೆ ಆಗುತ್ತೆ. ಸೊ ಫ್ರಂಟು ಡೀಪ್ ನೆಕ್ ಇಟ್ಕೊಳೋದ್ರಿಂದ ತುಂಬಾ ಈಸಿ ಆಗುತ್ತೆ, ಬ್ಲೌಸನ್ನು ಪರ್ಫೆಕ್ಟಾಗಿ ಕೂರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ ನನ್ನ ಅಳತೆನ. ಕುತ್ತಿಗೆ ಅಗಲನ ನಾಲ್ಕು ತೊಗೊಂಡಿದ್ದೀನಿ, ಮತ್ತು ಕಂಕುಳನ ಐದೂವರೆ ತೊಗೊಂಡಿದ್ದೀನಿ. ಕಂಕುಳ ಶೇಪಿಗೆ ಒಂದು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿ ಒಂದು ಅರ್ಧ ಸೆಂಟಿಮೀಟರ್ನಲ್ಲಿ ಫ್ರಂಟ್ಗೆ ಸ್ವಲ್ಪ ಡೀಪಾಗಿ ಶೇಪ್ ಹಾಕ್ಕೊಂಡು ಕಟ್ ಮಾಡ್ಕೋತಿದ್ದೀನಿ ಬ್ಲೌಸ್ನ. ಸೊ ಇಷ್ಟು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಕೂರುತ್ತೆ. ಇದು ತರ್ಟಿ ಸಿಕ್ಸ್ ಸೈಜ್ನವ್ರಿಗೆ ಪರ್ಫೆಕ್ಟಾಗಿ ಬ್ಲೌಸು ಕೂರುತ್ತೆ ಅಂತಲೇ ಹೇಳ್ಬಹುದು. ಸೊ ಮೊದಲಿಗೆ ಫ್ರಂಟನ್ನು ಲೈನಿಂಗ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಲೈನಿಂಗು ವೈಟ್ ಕಲರೇ ಆಗಿರೋದ್ರಿಂದ, ಕ್ರೀಮ್ ಕಲರ್ ಇರೋದ್ರಿಂದ ಅಳತೆ ಅಷ್ಟು ನೀಟಾಗಿ ಗೊತ್ತಾಗಲ್ಲ ಈ ಕ್ಯಾಮ್ರಾದಲ್ಲಿ. ಅಲ್ಲದೆ ಇದು ಪಾಲಿಸ್ಟರ್ ಕ್ಲಾತ್ ಆಗಿರೋದ್ರಿಂದ ತುಂಬಾ ಜಾರಾಡುತ್ತೆ. ಹಾಗಾಗಿ ಎಲ್ಲದಕ್ಕೂ ನೀಟಾಗಿ ಪಿನ್ ಹಾಕಿನೇ ನಾನು ಈ ಲೈನಿಂಗ್ನೆಲ್ಲ ಕಟ್ ಮಾಡಿಕೊಂಡೆ. ಬ್ಲೌಸ್ಗೂ ಅಷ್ಟೇ, ನಾನು ಎಲ್ಲ ಬ್ಲೌಸ್ಗೂ ಅಷ್ಟೇ ಪಿನ್ ಹಾಕಿನೇ ಕಟ್ ಮಾಡ್ಕೊಳ್ಳೋದು ಮತ್ತು ಸ್ಟಿಚ್ ಮಾಡುವಾಗಲೂ ಅಷ್ಟೇ ಪರ್ಫೆಕ್ಟಾಗಿರುತ್ತೆ ಅಂದ್ಬಿಟ್ಟು ಎಲ್ಲದಕ್ಕೂ ಪಿನ್ನನ್ನೇ ಹಾಕಿ ನಾನು ಬ್ಲೌಸ್ನೆಲ್ಲ ಸ್ಟಿಚ್ ಮಾಡ್ಕೊಳ್ಳೋದು. ಸೊ ನೀವು ಅಷ್ಟೇ ಗುಂಡು ಪಿನ್ ಹಾಕ್ಕೊಂಡು ಸ್ಟ ನೀಟಾಗಿ ಅಳತೆ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಿಮಗೇನೆ ಹೊಲಿಯೋದಕ್ಕೆ. ಸೊ ಅಳತೆಯಂತೆ ನಾನು ಬ್ಲೌಸ್ನ ಕಟ್ ಮಾಡ್ಕೋತಿದ್ದೀನಿ.
ಫ್ರಂಟ್ ಪೀಸ್ನ ತೆಗೆದು ಕಂಕಳದಲ್ಲಿ ಒಂದು ಅರ್ಧ ಸೆಂಟಿಮೀಟರ್ನಷ್ಟು ಮಾರ್ಕ್ ಮಾಡಿ ಒಳಗೇನೆ ಸ್ವಲ್ಪ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಮುಂದ್ಗಡೆ ರಿಂಕಲ್ಸ್ ಯಾವುದೂ ಬರಲ್ಲ, ಕಂಕಳ ಹತ್ರ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಈಗ ಬ್ಯಾಕ್ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಉದ್ದ ಆದ ಅಳತೆಗಿಂತ ಒಂದು ಅರ್ಧ ಸೆಂಟಿಮೀಟರ್ ಕಡಿಮೆ ಇಟ್ಕೋಬೇಕು. ನಾನಿಲ್ಲಿ ನನ್ನ ಬ್ಲೌಸ್ಗೆ ಹದಿನಾಲ್ಕು ಸೆಂಟಿಮೀಟರ್ ಲೆಂತ್ ಬೇಕು. ಸೊ ಫ್ರಂಟ್ಗೆ ಹದಿನಾಲ್ಕು ಸೆಂಟಿಮೀಟರ್ ಜೊತೆಗೆ ಒಂದೂವರೆ ಸೆಂಟಿಮೀಟರ್ ಎಕ್ಸ್ಟ್ರಾ ಸೇರಿಸ್ತೀನಿ, ಹದಿನೈದುವರೆ ತೊಗೊತೀನಿ. ಬಟ್ ಬ್ಯಾಕಲ್ಲಿ ಹದಿನಾಲ್ಕು ಬೇಕು ಅಂದರೆ ಹದಿನಾಲ್ಕೂವರೆ ಅಷ್ಟೇ ತೊಗೋತೀನಿ, ಒಂದು ಅರ್ಧ ಸೆಂಟಿಮೀಟರ್ ಅಷ್ಟೇ ಜಾಸ್ತಿ ಮಾಡೋದು. ಸೊ ಎಲ್ಲದನ್ನು ನಾನು ಪಲ್ಟಾಯಿಸಿ ಹೊಲಿಯೋದ್ರಿಂದ ತುಂಬ ಏನು ಬಟ್ಟೆ ಬೇಕಾಗಲ್ಲ. ಸೊ ಹಾಗಾಗಿ ಹದಿನಾಲ್ಕೂವರೆ ತೊಗೊಂಡಿದ್ದೀನಿ. ನೀಟಾಗಿ ಪಿನ್ ಪಿನ್ ಹಾಕ್ಕೊಂಡು ಈಗ ಶೇಪ್ ಹಾಕ್ತಾಯಿದ್ದೀನಿ. ಕುತ್ತಿಗೆ ಅಗಲ ಅಂತೂ ನಾಲ್ಕು ಸೆಂಟಿಮೀಟರ್ ತಗೋಬೇಕು. ನಾಲ್ಕು ಸೆಂಟಿಮೀಟರ್ ತಗೊಂಡು ಬ್ಯಾಕ್ ಬೋಟ್ ನೆಕ್ ಡೀಪ್ಗೆ ಮೂರು ಸೆಂಟಿಮೀಟರ್ ತಗೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ಬ್ಯಾಕಿಗೇನು ತುಂಬ ಅಳತೆ ಏನು ಬೇಕಾಗಲ್ಲ. ಸೊ ಮೂರು ಸೆಂಟಿಮೀಟರ್ಗೆ ತಗೊಂಡು ಅಳತೆನ ಶೇಪ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಸಾಕು. ಈ ಥರ ಬ್ಲೌಸ್ಗಳಲ್ಲಿ ಮಾಮೂಲಿ ಬ್ಲೌಸ್ಗಿಂತ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಇಟ್ಕೋಬೋದು. ನಮಗೆ ಯಾವ ರೀತಿ ಡಿಸೈನ್ಸ್ ಬೇಕೋ ಆ ರೀತಿ ಡೀಪ್ನ ಬ್ಯಾಕ್ ಡೀಪ್ನ ತೆಗೆದು ಹಾಕ್ಕೋಬೋದು ಮಾಮೂಲಿ ಬ್ಲೌಸ್ಗಿಂತ. ಸೊ ನಾನಿಲ್ಲಿ ಸ್ಲೀವ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ನನ್ನ ಸ್ಲೀವ್ನ ಹತ್ತು ಸೆಂಟಿಮೀಟರ್ ಇಟ್ಕೊಂಡಿದ್ದೀನಿ. ಸೊ ಹತ್ತು ಸೆಂಟಿಮೀಟರ್ ಲೆಂತನ್ನ ತಗೊಂಡು ಮೇಲ್ಗಡೆ ಎರಡು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಂಡು ಶೇಪ್ ಹಾಕ್ಕೋತಿದ್ದೀನಿ. ಫ್ರಂಟ್ ಶೇಪ್ಗೆ ಒಂದು ಅರ್ಧ ಸೆಂಟಿಮೀಟರ್ನಷ್ಟು ಡೌನ್ ಮಾಡಿ ಶೇಪ್ ಹಾಕ್ಕೊಂಡಿದ್ದೀನಿ. ಬ್ಯಾಕ್ ಶೇಪ್ಗೆ ಮಾಮೂಲಿ ಅಳತೆಗೆ ಹಾಕ್ಕೊಂಡಿದ್ದೀನಿ. ನಾನು ಸ್ಲೀವಲ್ಲೇನು ತುಂಬ ಏನು ಚೇಂಜಸ್ ಮಾಡ್ಕೊಳಲ್ಲ. ಮೇಯ್ನಾಗಿ ಬ್ಲೌಸ್ಗಳಲ್ಲಿ ಪ್ರಾಬ್ಲಮ್ ಬರೋದೇ ಕಂಕಳ ಹತ್ರ ರಿಂಕಲ್ಸ್ ಬರುತ್ತೆ, ಇಲ್ಲ ಬ್ಯಾಕ್ ಸೈಡು ರಿಂಕಲ್ಸ್ ಬಂದಿರುತ್ತೆ ಅಂದ್ಬಿಟ್ಟು. ಸೊ ಸ್ಲೀವು ಮತ್ತು ಕಂಕಳ ಶೇಪ್ನ ನೀಟಾಗಿ ಹಾಕ್ಕೊಂಡ್ರೆ ಬ್ಲೌಸೇ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಲೂಸು ಟೈಟು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಒಂದು ಹೊಲಿಗೆನ ಹಾಕ್ಕೋಬೋದು, ಇಲ್ಲ ಒಂದು ಹೊಲಿಗೆನ ತೆಕ್ಕೋಬೋದು. ಸೊ ಬಟ್ ಮೇಯ್ನ್ ಇರೋದೇ ಸ್ಲೀವ್ದು ಅಂತಲೇ ಹೇಳ್ಬಹುದು. ಸೊ ನಾನೀಗ ಬ್ಲೌಸ್ ಪೀಸ್ನ ಹಾಕ್ಕೊಂಡು ಲೈನಿಂಗ್ನೆಲ್ಲ ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ ಕಟ್ ಮಾಡ್ಕೊಳ್ಳೋದಕ್ಕೆ. ಡಿಸೈನ್ ಏನೂ ಇಲ್ಲ ಅಂತಂದರೆ ಯಾವ ರೀತಿ ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ಇದ್ರ ಮೇಲೆ ಡಿಸೈನ್ ಇರೋದ್ರಿಂದ ಕರೆಕ್ಟಾಗಿ ನೋಡಿ ಹಾಕ್ಕೋಬೇಕು. ಸ್ಲೀವ್ಗೆ ಮತ್ತು ಬ್ಯಾಕಿಗೆ ಪರ್ಫೆಕ್ಟಾಗಿ ಡಿಸೈನ್ ಬರಬೇಕು, ಹಂಗಾಗಿ. ಸೊ ಬ್ಲೌಸ್ನ ನಾನು ಯಾವ ರೀತಿ ಕಟ್ ಮಾಡಿಕೊಂಡೆ ಮತ್ತು ಕ್ಯಾನ್ವಾಸ್ ಯಾವ ರೀತಿ ಕಟ್ ಮಾಡಿಕೊಂಡೆ, ಬ್ಲೌಸ್ ಡಿಸೈನ್ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂದರೆ ಇದು ತುಂಬ ಲೆಂತಿ ವೀಡಿಯೋ ಆಗುತ್ತೆ, ಹಾಗಾಗಿ. ಸೊ ನನ್ನ ಇವತ್ತಿನ ವ್ಲಾಗನ್ನು ಇಷ್ಟಕ್ಕೆ ಮುಗಿಸ್ತಿದ್ದೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.